ಮಧುಗಿರಿ: ಪಟ್ಟಣದ ಇತಿಹಾಸ ಪ್ರಸಿದ್ಧ ಶ್ರೀ ದಂಡಿಮಾರಮ್ಮ ಜಾತ್ರೆ ಮಾರ್ಚ್ ಹನ್ನೊಂದರಿಂದ ಇಪ್ಪತ್ತೊಂದರವರೆಗೂ ನಡೆಯಲಿದ್ದು, ಅದರ ಸಲುವಾಗಿ ಸೋಮವಾರದಂದು ಜಾತ್ರೆ ಸಮಯದಲ್ಲಿ ಸೇರುವ ಅಂಗಡಿಗಳ ಮೇಲೆ ನೆಲವಳಿ ಸುಂಕ ವಸೂಲಿ ಮಾಡುವ ಹಕ್ಕಿನ ಹರಾಜು ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಿ ಇಲಾಖೆಯಿಂದಲೇ ನಡೆಸುವಂತೆ ಆಗ್ರಹಿಸಿ ಭಕ್ತಾದಿಗಳು ಮನವಿ ಸಲ್ಲಿಸಿದರು.
ಪವಿತ್ರ ಹಾಗೂ ಪುರಾತನ ಹಾಗೂ ಕ್ಷೇತ್ರ ದೇವತೆಯಾದಂತಹ ಶ್ರೀ ದಂಡಿಮಾರಮ್ಮ ಜಾತ್ರೆಯು ಮಾರ್ಚ್ ಹನ್ನೊಂದರಿಂದ ಇಪ್ಪತ್ತೊಂದರವರೆಗೂ ನಡೆಯಲಿದ್ದು, ಇದರ ಶುಲ್ಕ ವಸೂಲಿಯ ಬಗ್ಗೆ ನಾವು ಎಲ್ಲರೂ ಒಮ್ಮತವಾಗಿ ಮಧುಗಿರಿ ಪಟ್ಟಣದ ಎಲ್ಲ ಭಕ್ತಾದಿಗಳು ಒಮ್ಮತವಾಗಿ ಒಂದು ತೀರ್ಮಾನಕ್ಕೆ ಬಂದಿದ್ದು, ಬಿಟ್ಟುದಾರರು ಹಾಗೂ ಎಲ್ಲ ಎಲ್ಲರೂ ಸೇರಿ ಈ ಬಾರಿ ಶುಲ್ಕ ವಸೂಲಿ ಮಾಡದಂತೆ ಜಾತ್ರೆಯನ್ನು ಆಡಳಿತ ಮಂಡಳಿಯವರು ನಡೆಸುವಂತೆ ಕೋರಿ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಮನವಿ ಪತ್ರ ಈ ರೀತಿ ಇದೆ. ರವರಿಗೆ ಉಪವಿಭಾಗಾಧಿಕಾರಿಗಳು ಹಾಗೂ ದಂಡಿನ ಮಾರಮ್ಮ ದೇವಸ್ಥಾನದ ಆಡಳಿತಾಧಿಕಾರಿಗಳು ಮಧುಗಿರಿ. ವಿಷಯ: ಸರ್ಕಾರಿ ನಿಯಮಾನುಸಾರವಾಗಿ ಜಾತ್ರೆಯ ಸುಂಕವನ್ನು ವಸೂಲಿ ಮಾಡುವ ಬಗ್ಗೆ ಹಾಗೂ ಇಲಾಖಾ ವತಿಯಿಂದಲೇ ಅಂಗಡಿಗಳ ಮೇಲೆ ನೆಲ ವಸೂಲಿ ಸುಂಕ ವಸೂಲಿ ಮಾಡುವ ಬಗ್ಗೆ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಧುಗಿರಿ ಶ್ರೀ ದಂಡಿನ ಮಾರಮ್ಮ ದೇವಿಯ ಭಕ್ತಾದಿಗಳಾದ ನಾವುಗಳು ಮಾಡಿಕೊಂಡ ಮನವಿ ಏನೆಂದರೆ, ಶ್ರೀ ದಂಡಿನ ಮಾರಮ್ಮನ ಜಾತ್ರೆಯ ಅಂಗವಾಗಿ ನೆಲವಳಿ ಸುಂಕವನ್ನು ನಿಯಮ ಶುಲ್ಕ ರದ್ದುಪಡಿಸಿ ಎಲ್ಲ ಬಿಡ್ಡುದಾರರು ಇಲಾಖಾ ವತಿಯಿಂದಲೇ ನೆಲವಳಿ ಸುಂಕವನ್ನು ವಸೂಲಿ ಮಾಡಿ ಜಾತ್ರೆಯನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು, ಸಾರ್ವಜನಿಕರಿಗೂ ಮತ್ತು ಭಕ್ತಾದಿಗಳಿಗೂ ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ಕೋರಿಕೊಳ್ಳುತ್ತಾ, ಪುರಸಭಾ ಅಧ್ಯಕ್ಷರಾದಂಥ ಎಂ ವಿ ಮಂಜುನಾಥ್, ಸದಸ್ಯರುಗಳು ಹಾಗೂ ಭಕ್ತಾದಿಗಳು ಹಾಗೂ ಪತ್ರಕರ್ತರು ಮತ್ತು ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಇವರು, ಕನ್ನಡ ಪರ ಸಂಘಟನೆಗಳವರು ಎಲ್ಲರೂ ಸೇರಿ ಒಕ್ಕೂರಿನಿಂದ ಈ ಒಂದು ಮನವಿ ಪತ್ರವನ್ನು ಈ ದಂಡಿನ ಮಾರಮ್ಮನ ಸದ್ಭಕ್ತರು ಎಲ್ಲರೂ ಸೇರಿ ಒಕ್ಕೂರಿನಿಂದ ಈ ಒಂದು ಮನವಿ ಪತ್ರವನ್ನು ನಡೆಸ್ತಾ ಇದ್ದೀವಿ.
ಸದ್ಭಕ್ತರು, ದಂಡಿ ಮಾರಮ್ಮ ತಾಯಿ ಸದ್ಭಕ್ತರು.
ಈ ಬಾರಿ ನಮ್ಮ ಜಾತ್ರೆ ಯಶಸ್ವಿಯಾಗಿ ನಡೆಯಲಿ ಅಂತ ಅಂದ್ಬಿಟ್ಟು ಕೋರ್ಕೊಂಡು ಈ ಒಂದು ಮನವಿ ಪತ್ರವನ್ನು ಪುರಸಭಾ ಅಧ್ಯಕ್ಷರ ಮೂಲಕ ಸಲ್ಲಿಸುತ್ತಿದ್ದೇವೆ.
ಶ್ರೀ ಇತಿಹಾಸ ಪ್ರಸಿದ್ಧ ಶ್ರೀ ದಂಡಿನ ಮಾರಮ್ಮ ತಾಯಿಯ ಜಾತ್ರಾ ಮಹೋತ್ಸವ ಇನ್ನೇನು ಪ್ರಾರಂಭ ಆಗ್ತಾ ಇದ್ದು, ಈ ಒಂದು ಜಾತ್ರೆಯ ಹರಾಜನ್ನು ನಮ್ಮ ಮಧುಗಿರಿ ಸಮಸ್ತ ಜನತೆಯು ಒಂದು ಏನು ಬಿಡ್ದಾರರು ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಈ ಒಂದು ಬಿಡ್ ಜಾಸ್ತಿ ಪ್ರತಿ ವರ್ಷವೂ ಜಾತ್ರೆ ಕುಂಠಿತ ಆಗ್ತಾ ಬರ್ತೈತೆ. ಯಾಕೆ ಅಂತಂದರೆ ಹರಾಜಲ್ಲಿ ಎಲ್ಲರೂ ಏನೋ ಒಂದು ಇದು ಮಾಡ್ಕೊಂಡು ಚಾಲೆಂಜ್ ಮಾಡ್ಕೊಂಡು ಜಾಸ್ತಿ ಕೂಗಿ ಕೂಗಿ ನಮ್ಮ ಪ್ರಸಿದ್ಧ ಜಾತ್ರಾ ಮಹೋತ್ಸವವನ್ನು ಕುಂಠಿತ ಆಗ್ತಾಯಿತ್ತು. ಆದ್ದರಿಂದ ಇವತ್ತು ಎಲ್ಲ ಬಿಡ್ದಾರರು ಹಾಗೂ ಸಾರ್ವಜನಿಕರನ್ನ ನಾವು ಕೂತ್ಕೊಂಡು ಒಂದು ಮನವಿ ಮಾಡ್ಕೊಂಡು ಈ ಒಂದು ಬಿಡ್ಡನ್ನು ಕ್ಯಾನ್ಸಲ್ ಮಾಡಿ ಒಂದು ಸ ಏನೋ ಬಡವ್ರಿಗೆ ಬರೋಂಥವ್ರಿಗೂ ಮತ್ತು ವ್ಯಾಪಾರಸ್ಥರಿಗೂ ಎಲ್ರಿಗೂ ಅನುಕೂಲ ಆಗೋ ರೀತಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಅವರೇ ಆಫೀಸಿಂದಲೇ ಅವರು ಏನು ಒಂದು ಸುತ್ತೋಲೆ ಇದೆ, ಅವರ ಅಂಗಡಿ ನೆಲವಳಿ ವಸೂಲಿ ಇದಿದೆ, ಅದರಂತೆ ಎಲ್ಲ ಅಂಗಡಿಗಳನ್ನ ಅವರೇ ವಸೂಲಿ ಮಾಡಿ ಸಾರ್ವಜನಿಕರಿಗೂ ಹಾಗೂ ವ್ಯಾಪಾರಸ್ಥರಿಗೂ ಅನುಕೂಲ ಮಾಡಿಕೊಡ್ಬೇಕು ಹಾಗೂ ಜಾತ್ರಾ ಮಹೋತ್ಸವದಲ್ಲಿ ಸಕಲ ಮೂಲ ಸೌಕರ್ಯಗಳನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಈ ಒಂದು ಈ ಒಂದು ಮ ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ.
ಈಗ ಇಷ್ಟು ದಿನ ಅದರ ಈಗ ಇಷ್ಟು ದಿನ ಕಳೆದ ಬಾರಿ ಜಾತ್ರೆಗಳೆಲ್ಲ ಅದೇ ರೀತಿಯಾಗಿಯೇ ಸುಂಕ ಕಲೆಕ್ಟ್ ಕಲೆಕ್ಟ್ ಮಾಡ್ತಿದ್ದಂಥದ್ದು, ಯಾಕೆ ಏಕಾಏಕಿ ಈ ಬಾರಿ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ?
ಹಾಂ, ತುಂಬ ಜನ ಬಡವರು ಈ ಒಂದು ಏನೋ ಏನೋ ಎಕ್ಸಿಬಿಷನ್ ಅಂತಾರಲ್ಲ, ಆ ಒಂದು ಇದರಲ್ಲಾಗಿರ್ಬೋದು ಅಥವಾ ಒಂದು ಹಣ್ಣಂಗಡಿಲಾಗಿರ್ಬೋದು ಅಥವಾ ಇತರೆ ವ್ಯಾಪಾರಿಗಳು. ಈಗ ಹತ್ತು ರೂಪಾಯಿ ಭಾಳ ವಸ್ತು ನಲ್ವತ್ತು ರೂಪಾಯಿ ವ್ಯಾಪಾರಸ್ಥರು ಹೇಳ್ತಾರೆ. ನಾವು ಯಾಕಪ್ಪ ಅಂತ ಕೇಳಿದಾಗ ಅವರು, ಸ್ವಾಮಿ ನೆಲವಳಿನೇ ನಾವು ಹತ್ತು ಸಾವಿರ ಕೊಡಬೇಕು, ಅಂಗಡಿಗೆ ಇಪ್ಪತ್ತು ಸಾವಿರ ಕೊಡಬೇಕು, ಐವತ್ತು ಸಾವಿರ ಕೊಡಬೇಕು, ಲಕ್ಷ ಕೊಡಬೇಕು ಅಂತ ಈ ರೀತಿ ಕೆ ಅವರ ಅಭಿಪ್ರಾಯನ ತಿಳಿಸೋರು ಯಾರು ವ್ಯಾಪಾರಸ್ಥರು. ಆದ್ದರಿಂದ ನಾವು ಅದನ್ನು ಮನಗೊಂಡು ಮಾನ್ಯ ಸಹಕಾರ ಸಚಿವರ ಅಪ್ಪಣೆ ಮೇರೆಗೆ ಅವ್ರನ್ನೂ ಒಂದು ಕೇ ಮಾತು ಕೇಳ್ಕೊಂಡು ಮೊನ್ನೆಲ್ಲ ತೆಪ್ಪೋತ್ಸವ ಭಾಳ ವಿಜೃಂಭಣೆಯಿಂದ ಮಾಡಿಕೊಟ್ರು. ಆ ಒಂದು ನಿಟ್ಟಿನಲ್ಲಿ ಜಾತ್ರಾ ಮಹೋತ್ಸವವನ್ನು ಹೆಚ್ಚು ಚೆನ್ನಾಗಿ ನಡಿಬೇಕು ಅನ್ನೋ ಉದ್ದೇಶದಿಂದ ಕೇಳ್ಕೊಂಡಾಗ ನಿಮ್ಮೂರು ನಿಮ್ಮ ಜನ ನೀವು ಕೇಳ್ಕೊಂಡು ನೀವು ಇದು ಮಾಡಿ ಮುಂದಿನ ಬೇಕಾದ್ರೆ ನಾವು ಮಾಡೋಣ ಅಂತ ಹೇಳಿ ಅವರು ತಿಳಿಸಿ ಅವ್ರ ಮಾರ್ಗದರ್ಶನದಂತೆ ನಾವಿವತ್ತು ಎಲ್ಲರೂ ತಿಳಿಸ್ಕೊಂಡು ಮಾಡಿ.
ಹಾಗಾದ್ರೆ ಈಗ ಟೆಂಡರ್ ಕೂಗ್ತಾ ಇರೋದ್ರಲ್ಲಿ ಪ್ರತಿ ವರ್ಷನೂ ಸಹ ಏನು ಸುಂಕವನ್ನು ಕಟ್ತಾ ಇದ್ದಾರೆ, ಟೆಂಡರ್ ಕೂಗ್ತಾ ಇದ್ದಾರೆ, ಅದು ಪ್ರತಿ ವರ್ಷ ಅದಕ್ಕಿಂತ ಹೆಚ್ಚಿನದಾಗಿ ಕೂಗ್ತಾ ಇರುವಂಥದ್ದು.
ಹ್ಞೂ
ಹಾಗಾಗಿ ಈಗ ನೆಲವಳಿ ಸುಂಕ ಎಲ್ಲರೂ ಇಲಾಖೆಯವ್ರು ಕಲೆಕ್ಟ್ ಮಾಡಿದ್ರೆ ಅವ್ರಿಗೇನು ಲಾಭ ಸಿಗುತ್ತೆ, ಅವ್ರಿಗೆ ಲಾಸ್ ಆಗಲ್ವಾ ಹಾಗಾದ್ರೆ ಅಂತ?
ಏನಿಲ್ಲ, ಇವಾಗ ಅವರು ಸುತ್ತೋಲೇನೆ ಐತೆ, ಸರ್ಕಾರ ಸುತ್ತೋಲೆ ಇಷ್ಟೇ ಮಾಡ್ಬೇಕು ಅಂತ ಇದೆಯಲ್ಲ, ಅದರಂತೆ ಮಾಡ್ಕೊಂತಾರೆ.
ಹ್ಮ್
ಅದಕ್ಕೆ ಹೆಂಗೆ ಲಾಸ್ ಆಗ್ತೈತೆ? ಅವರು ಎಲ್ಲ ಹಳದಿ ತೂಗಿ ಅಲ್ವಾ ದರ ನಿಗದಿಪಡಿಸೋದು, ಅವ್ರಿಗೆ ಲಾಸ್ ಹೆಂಗೆ ಆಗ್ತೈತೆ?
ಹಾಗಾದ್ರೆ ಟೆಂಡರ್ ಕೂಡ ಕಮ್ಮಿಗೆ ಆಗ್ಬೇಕು ಅಂತ.
ಟೆಂಡರ್ ಮಾತೇ ಇಲ್ಲ ಇಲ್ಲಿ ಅಂತ ಟೆಂಡ್ರೇ ಇಲ್ವಲ್ಲ.
ಅಣ್ಣ, ಹೋದ್ ಸರಿ ಸಮೇತ ಮನವಿ
ಸಾರ್ವಜನಿಕರು ಎಲ್ಲರೂ ಬೀಟ್ದಾರರು ಎಲ್ಲ ಸಹಕಾರ ಕೊಟ್ಟು ನಂಗೆ ಬೀಟೆ ಬೇಡ.
ಹೋದ್ ಸರಿ
ಯಾಕಂದರೆ ಹೋದ ಸರಿ ಹದಿನೆಂಟು ಲಕ್ಷ ಐದು ಸಾವಿರ ರೂಪಾಯಿಗೆ ಆಯಿತು ಸರ್ಕಾರಿ ಸವಾಲು ಇದೆ.
ಹ್ಮ್
ಇವತ್ತು ಅದ್ರ ಮೇಲ್ಪಟ್ಟೆ ಕೂಗಬೇಕು ಅಂತ ಆದೇಶ ಐತೆ. ಅದರಿಂದ ಇಪ್ಪತ್ತು ಇಪ್ಪತ್ತೈದು ಲಕ್ಷಕ್ಕೆ ಹೋಯ್ತು ಅಂದರೆ ಇವತ್ತು ನಮ್ಮ ಸಾರ್ವಜನಿಕರು ನಮ್ಮ ನಮ್ಮ ಮಧುಗಿರಿ ಜನತೆಗೆ ಅಲ್ವಾ ತೊಂದರೆ ಆಗ್ತಿದ್ದಿದ್ದು. ಇದರಿಂದ ಎಲ್ರಿಗೂ ಅನುಕೂಲ ಆಗ್ತದಲ್ಲ.
ಪ್ರತಿ ವರ್ಷನೂ ಮನವಿ ಕೊಡ್ತಾರೆ, ಅಷ್ಟಕ್ಕೆ ಸ್ಟಾಪ್ ಆಗುತ್ತೆ, ತಿರ್ಗಾ ಹರಾಜು ಮಾಡ್ತಾರೆ. ಈ ವರ್ಷನೂ ಹಂಗೆ ಆಗುತ್ತೋ, ತಿರ್ಗಾ
ಏನಾಯ್ತು ಸರಿ, ದಂಡಿಮ್ಮ ನಮ್ಮ ತಾಯಿ ಆ ಆಶೀರ್ವಾದ ಕೊಟ್ಟಿದ್ದಾಳೆ, ಎಲ್ರಿಗೂ ಒಂದು ಮನ್ಸು ಕೊಟ್ಟಿದ್ದಾಳೆ.
ಮನವಿ ಮಲ ಮನವಿಗೆ ಸೀಮಿತ ಆಗುತ್ತೋ ಮತ್ತೆ ಇದಾಗುತ್ತೋ?
ಆದ್ರಿಂದ ಈ ಒಂದು ಎಲ್ರಿಗೂ ಮನ್ಸು ಕೊಟ್ಟಿರೋದ್ರಿಂದ ಈ ಥರ ಆಗೈತೆ.
ಅಂದ್ರೆ ಸಂಪೂರ್ಣ ನಿರ್ವಹಣೆ ಅದ್ರದ್ದು ಇಲಾಖೆಯವರಿಗೆ ಒಪ್ಪಿಸ್ಬೇಕು ಅಂದ್ಕೊಳ್ತಿದ್ರು.
ಇಲಾಖೆಯವ್ರಿಗೆ ಬಿಟ್ಟಿದ್ದೀವಿ.
ಶ್ರೀ ದಂಡಿಮಾರಮ್ಮ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅಂಗವಾಗಿ ಇವತ್ತು ಏನು ನೆಲವಳಿ ಸುಂಕದ ಬಗ್ಗೆ ಇವತ್ತು ಹರಾಜು ಪ್ರಕ್ರಿಯೆ ಇವತ್ತು ದಿನಾಂಕ ನಿಗದಿಯಾಗಿತ್ತು. ತಮ್ಮೆಲ್ಲರ ಅಭಿಪ್ರಾಯದ ಮೇರೆಗೆ ತಮ್ಮ ಮನವಿಯನ್ನು ನೀವು ಕೊಟ್ಟಿದ್ದೀರಿ. ಏನಂತ, ಸಂಬಂಧಪಟ್ಟ ಸರ್ಕಾರದ ವತಿಯಿಂದಲೇ ನೀವೆಲ್ಲ ಸುಂಕನ ವಸೂಲಿ ಮಾಡಬೇಕು ಅಂತ ಕೇಳ್ತಾ ಇದ್ದೀರಿ. ನಮ್ಮಲ್ಲೂ ಕೂಡ ಒಂದು ಮಾನದಂಡಗಳಿದ್ದಾವೆ. ಅದ್ರ ಪ್ರಕಾರ ಕೂಡ ನಮ್ಮ ಸಂಬಂಧಪಟ್ಟ ಮೇಲಧಿಕಾರಿಗಳು ಕೂಡ, ಮಾನ್ಯ ಜಿಲ್ಲಾಧಿಕಾರಿಗಳಿದ್ದಾರೆ, ಮಾನ್ಯ ಉಪವಿಭಾಗಾಧಿಕಾರಿಗಳ ಮುಖಾಂತರ ಮನವಿಯನ್ನು ನಿಮ್ಮ ಏನು ನಿಮ್ಮ ಮನವಿಯನ್ನು ಕೊಟ್ಟಿರೋ ಪ್ರಕಾರ ಅಂತಿಮವಾಗಿ ಏನಲ್ಲಿ ಅಲ್ಲಿಂದ ನಮ್ಗೆ ಆದೇಶ ನೀಡ್ತಾರೋ ಆದೇಶದ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ ಅಂತ ನಮ್ಮ ನಮಸ್ಕಾರ. Thank you.